ಜನರು ಎನ್ನುವುದನ್ನ ಮರಿಬೇಡ.
ಸಮಾಜ ಸಮಾಜ ಸಮಾಜ. ಈ ನಿನ್ನ ಸಮಾಜದಲ್ಲಿ ಎಂತೆಂತ ಜನರು ತುಂಬಿದ್ದಾರೆ ಗೊತ್ತೇನು ನಿನಗೆ? ಗಂಡನಿಗೆ ಮೀಸಲು ಎಂದು ಹೇಳಿ ಮದುವೆಯ ದಿವಸ ಮಂಟಪದಲ್ಲಿ ಗಂಡ ತಾಳಿ ಕಟ್ಟಿದ ನಂತರ ಇಟ್ಟುಕೊಂಡ ಮಿಂಡನನ್ನು ಕೈ ಮಾಡಿ ಕರೆದು ಫೋಟೋ ತೆಗೆಸಿಕೊಳ್ಳುವ ಹೆಣ್ಣುಗಳು ಎಷ್ಟಿವೆ ಈ ನಿನ್ನ ಸಮಾಜದಲ್ಲಿ? ಆಸ್ಪತ್ರೆಗೆ ನೈಟ್ ಡ್ಯೂಟಿ ಮಾಡಲು ಹೋಗುತ್ತೇನೆಂದು ಕಟ್ಟಿಕೊಂಡ ಗಂಡನಿಗೆ ಸುಳ್ಳು ಹೇಳಿ ಮೆಂಡನ ಜೊತೆ ತಿರುಗಾಡಿ ಬರುವ ಹೆಣ್ಣುಗಳು ಎಷ್ಟಿವೆ ಈ ನಿನ್ನ ಸಮಾಜದಲ್ಲಿ? ಮದುವೆಯಾಗಿ ಗಂಡನ ಮನೆಗೆ ಹೋಗುವಾಗ ಇಲ್ಲೇ ನನ್ನ ಗೆಳತಿ ಮನೆಗೆ ಹೋಗಿ ಬರುತ್ತೇನೆ ಅಂತ ಹೇಳಿ ತನ್ನ ಲವರಿಗೆ ಸುಖ ಉಣಿಸಿ ಬರುವ ಹೆಣ್ಣುಗಳು ಎಷ್ಟಿಲ್ಲವೇ ಈ ನಿನ್ನ ಸುಂದರವಾದ ಸಮಾಜದಲ್ಲಿ? ಅಂದಾಗ ಯಾವ ಕಡೆಯಿಂದ ಎತ್ತು ಬಂದು ಒದೆಯುತ್ತಾರೆ ಈ ನಿನ್ನ ಸಮಾಜದ ಜನರ?
ಈ ಸಮಾಜದ ಹೆಣ್ಣಿನ ಬಗ್ಗೆ ನಿನಗೇನ ಗೊತ್ತು? ಹೆಣ್ಣು ಮಕ್ಕಳು ಮದುವೆಯಾಗಿ ಬಂದು ಮಗು ಜನಿಸಿದ ತಾಯಂದಿರ ಗಂಡ ಸತ್ತು ಹೋದ್ರು ಅವರೇ ದೇವರು ಅಂತ ಪೂಜಿಸುವ ಹೆಣ್ಣು ಮಕ್ಕಳಿಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀಯಲ್ಲ, ಹಾಗಾದ್ರೆ ನಿನ್ನದು.
ನಿನ್ನ ಮುಗಿಯಿತೋ ನಿನ್ನ ಶೀಲ.
ಮನುಷ್ಯತ್ವ ಇಲ್ಲದ ಮಾರ್ಕಡ ಕೈ ಬಿಡಲೇ ಒಂಟಿ ಹಣ್ಣನ್ನ.
ನನ್ನ ವಿಷಯದಲ್ಲಿ ಅಡ್ಡಿಯಾಗಿ ಬಂದವನು ನೀನವ ಪದ್ಮಾಸನೇ ಪುಣ್ಯ.
ಒಂಟಿ ಹಣ್ಣು ಸಿಕ್ಕಿದಂತ ಬಲಾತ್ಕಾರದಿಂದ ಎಳೆದಾಡುವ ನಿಮ್ಮಂತ ಹಲಾಲ್ ನನ್ನ ಮಕ್ಕಳನ್ನ
ಸಂದೇಶ. ಎಷ್ಟೊಂದು ಸಕ್ಕರೆ ನಿನಗೆ! ನನ್ನನ್ನು ಮುಟ್ಟುವ ಧೈರ್ಯ ಬಂತ ಮಗನೇ, ನನಗೆ ಅಡ್ಡಿಯಾದಲ್ಲ.